ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ವಾದಿರಾಜರು ನಮಗಾಗಿ ತತ್ವಾಭಿಮಾನಿ ಸ್ತೋತ್ರ ಕೊಟ್ಟಿದ್ದಾರೆ. ಈ ಸ್ತೋತ್ರನ ಭಾರತೀ ಬಾಯಿಯವರು ಹೇಳಿದ್ದಾರೆ. ಇದನ್ನು ಪ್ರತಿಯೊಬ್ಬರೂ ಕೂಡ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ನೀವು ಪಾಪನೇ ಮಾಡಲ್ಲ, ಯಾವಾಗಲೂ ಪುಣ್ಯದ ಕೆಲಸ ಮಾಡ್ತೀರಾ, ಒಳ್ಳೆ ಕೆಲಸ ಮಾಡ್ತೀರಾ, ಮತ್ತು ಹೆಚ್ಚು ಹೆಚ್ಚು ನಿಮಗೆ ತೀರ್ಥಕ್ಷೇತ್ರದ ಯಾತ್ರೆ ಆಗುತ್ತೆ, ನಿಮ್ಮ ಮನೇಲಿ ಶುಭ ಮಂಗಳ ಶುಭ ಕಾರ್ಯ ಆಗುತ್ತೆ, ನೀವು ಶುಭ ಸುದ್ದಿ ಕೇಳ್ತೀರಾ. ಈ ಸ್ತೋತ್ರನ ನೀವು ದಿನಕ್ಕೆ 2 ಬಾರಿ ಹೇಳ್ಕೋಬೇಕು, ಭಕ್ತಿಯಿಂದ ಹೇಳ್ಕೊಳ್ಳಿ. ಇದು ವಾದಿರಾಜರು ನಮಗಾಗಿ ಮಾಡಿಕೊಟ್ಟಿರೋ ಸ್ತೋತ್ರ. ಎಲ್ಲರೂ ಹೇಳ್ತೀರಾ ಅಲ್ವಾ? ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನಿಮ್ಗೆಲ್ಲರಿಗೂ ಇವತ್ತು ಒಂದು ಒಳ್ಳೆ ಸ್ತೋತ್ರ ತಗೊಂಬಂದಿದ್ದೀನಿ. ಈ ಸ್ತೋತ್ರನ ದಿನನಿತ್ಯ ನಾವು ಪಾರಾಯಣ ಮಾಡಬೇಕು, ಅಂದರೆ ನಾವು ಬಾಯ್ಪಾಠ ಮಾಡ್ಕೋಬೇಕು. ಆ ದೇವ್ರ ಸ್ತೋತ್ರನ ನಾವು ದಿನಾನು ಹೇಳ್ತಾ ಇದ್ರೆ ನಮ್ಮ ಎಲ್ಲ ಅಂಗಾಂಗಗಳು ಕೂಡ ಮತ್ತು ನಮ್ಮಲ್ಲಿ ನಿಂತು ಎಲ್ಲನೂ ಕೂಡ ಒಳ್ಳೆ ಕೆಲಸ ಮಾಡಿಸ್ತಾರೆ. ಏನು ಈ ಸ್ತೋತ್ರ ಅಂದರೆ, ಇದು ತತ್ವಾಭಿಮಾನಿ ದೇವತೆಗಳ ಸ್ತೋತ್ರ. ನಮ್ಮ ದೇಹದಲ್ಲಿ 24 ತತ್ವಾಭಿಮಾನಿ ದೇವತೆಗಳು ಇರ್ತಾರೆ. ಅವರಿದ್ದು ನಮ್ಮ ಕೈಲಿ ಎಲ್ಲ ಒಳ್ಳೆ ಕೆಲಸ ಮಾಡಿಸ್ತಾರೆ. ಈ ಸ್ತೋತ್ರ ಯಾರು ರಚನೆ ಮಾಡಿದ್ದಾರೆ ಅಂದರೆ ವಾದಿರಾಜ ತೀರ್ಥರು ನಮಗೋಸ್ಕರ. ನಾವು ಯಾವ ಕೆಲಸನೋ ಒಳ್ಳೆ ಕೆಲಸ ಮಾಡಬೇಕು, ನಮ್ಮಲ್ಲಿ ಪಾಪ ಕೆಲಸ ಮಾಡಬಾರ್ದು, ನಾವು ಒಳ್ಳೆ ಕೆಲಸನೇ ಮಾಡಬೇಕು ಅಂದ್ಬಿಟ್ಟು ತತ್ವಾಭಿಮಾನಿ ಸ್ತೋತ್ರನ ಅವರು ನಮಗೆ ಕೊಟ್ಟಿದ್ದಾರೆ. ಈ ಸ್ತೋತ್ರನ ನಾವು ದಿನನಿತ್ಯ ಕೂಡ ಪಾರಾಯಣ ಮಾಡಬೇಕು, ಬೆಳಗ್ಗೆ ಸಾಯಂಕಾಲ ಭಕ್ತಿಯಿಂದ ಪಾರಾಯಣ ಮಾಡಬೇಕು. ಈ ಸ್ತೋತ್ರನ ಭಾರತಿ ಬಾಯಿ ಅವರು ತುಂಬ ಸುಂದರವಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ. ಅವರು ಹೇಗೆ ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಮತ್ತು ಈ ಸ್ತೋತ್ರನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕ್ತೀನಿ. ಇದಿಷ್ಟು ಇವತ್ತಿನ ವಿಚಾರ. ಇನ್ನೊಂದು ವಿಚಾರ ಏನು ಅಂದರೆ, ನಾನು ಶ್ರೀರಂಗಕ್ಕೆ ಹೋಗಿದ್ದಾಗ ಅಲ್ಲಿ ಸಪ್ತಪ್ರಾಕಾರೋತ್ಸವದ್ದು ವಿಡಿಯೋ ಮಾಡಿದ್ದೆ. 3 ವಿಡಿಯೋನೂ ಮಾಡಿದ್ದೀನಿ. ಅದರಲ್ಲಿ 2 ವಿಡಿಯೋ ಮಾತ್ರ, 2 ನಮಸ್ಕಾರ ಮಾತ್ರ ನಮಗೆ ಒಳಗಡೆ ಪ್ರದಕ್ಷಿಣೆ ಕೊಟ್ಟಿದ್ದಾರೆ. ಅದನ್ನು ನಮಗೆ ವಿಡಿಯೋ ತೆಗಿಯೋಕ್ಕೆ ಬರಲಿಲ್ಲ. ಹಾಗಾಗಿ ನಾನು 5 ಪ್ರದಕ್ಷಿಣೆ ಹೊರಗಡೆನೇ ತೆಗೆದಿದ್ದೀನಿ. ಮತ್ತು ಕೊನೆಗೆ ಕೃಷ್ಣಾರ್ಪಣ ಅನ್ನೋದು ಕೂಡ ನಾನು ವಿಡಿಯೋ ಹಾಕಿದ್ದೀನಿ. ಕೆಲವು ಜನ ನೋಡಿಲ್ಲ, ದಯವಿಟ್ಟು ಈ ವಿಡಿಯೋನ ಪೂರ್ಣ ನೋಡಿ. ಪೂರ್ಣ ನೋಡಿದ್ರೆ ಕೊನೆಗೆ ನೀವು ಸಪ್ತ ಪ್ರಾಕಾರ ನಮಸ್ಕಾರ ಹಾಕಿದಷ್ಟು ಕೂಡ ಪುಣ್ಯ ಬರುತ್ತೆ. ಅದರಲ್ಲಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತೇಳಿ ಚೆನ್ನಾಗಿ, ತುಂಬ ಚೆನ್ನಾಗಿ ಗುರುಪ್ರಸಾದ್ ಆಚಾರ್ಯ ಅವರು ಹೇಳ್ಕೊಟ್ಟಿದ್ದಾರೆ. ಈ ವಿಡಿಯೋನ ಹಾಕಿದ್ದೀನಿ, ಪ್ರತಿಯೊಬ್ಬರು ಕೂಡ ಪೂರ್ಣ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆಂದರೆ ನಿಮಗೂ ಕೂಡ ಸಪ್ತ ಪ್ರಾಕಾರದ್ದು ನಮಸ್ಕಾರ ಹಾಕಿದ್ದು ಪುಣ್ಯ ಬರಬೇಕಲ್ವಾ. ನಾನು ಅಲ್ಲಿಗೆ ಹೋಗಿ ಎಷ್ಟು ಕಷ್ಟಪಟ್ಕೊಂಡು ನಿಮಗೋಸ್ಕರ ಹಾಕಿದ್ದೀನಿ, ನಾನು ಮಾಡಿಬಿಟ್ಟಿದ್ದೀನಿ, ನೀವು ಮನೇಲಿ ಮಾಡಬೇಕಲ್ವಾ, ಅದರಿಂದ ನಾನು ಹಾಕಿದ್ದೀನಿ. ನೀವು ಕೂಡ ಪೂರ್ಣ ವಿಡಿಯೋ ನೋಡಿ, ನೀವು ಕೂಡ ಅದ್ರ ಜೊತೆಗೆ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಬೇಕು. ಮತ್ತು ಇನ್ನೊಂದು ವಿಚಾರ, ಶ್ರೀರಂಗದಲ್ಲಿ ಸಪ್ತಪ್ರಾಕಾರೋತ್ಸವ ಆದಮೇಲೆ ಭಾಗವತ ಮಹೋತ್ಸವ, ಭಾಗವತ ಮಂಗಳ ಮಹೋತ್ಸವನ ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಮಧ್ಯ ಮಧ್ಯದಲ್ಲಂತೂ ಕೂಡ ಒಳ್ಳೊಳ್ಳೆ ವಿಷಯನ ಟಿಪ್ಸ್ ನಿಮಗೆ ಕೊಟ್ಟಿದ್ದೀನಿ. ಹೇಗೆ ಹೇಗೆ ಏನೇನು ಮಾಡಬೇಕು, ಅನುಸಂಧಾನ ಹೇಗೆ ಮಾಡ್ಕೋಬೇಕು ಅಂತ ಪೂರ್ಣ ವಿಡಿಯೋ ನೋಡಬೇಕು. ನಾನು ಇದನ್ನು ನಿಮಗೆ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತೀನಿ. ಪ್ರತಿಯೊಂದು ವಿಡಿಯೋನೂ ಕೂಡ ಮೊದಲಿಂದ ಕೊನೆಯವರೆಗೂ ಕೂಡ ಪೂರ್ಣ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಅನುಸಂಧಾನದ ಕ್ರಮ ಹೇಗೆ ಮಾಡ್ಕೋಬೇಕು ಅಂತ ಬರುತ್ತೆ, ನಿಮಗೂ ಪುಣ್ಯ ಬರುತ್ತೆ. ಎಷ್ಟೋ ಜನಕ್ಕೆ ತೀರ್ಥಕ್ಷೇತ್ರಕ್ಕೆ ಹೋಗೋಕ್ಕಾಗಲ್ಲ, ಅನಾನುಕೂಲ ಇರುತ್ತೆ. ಅದಕ್ಕೆ ನಿಮ್ಮ ಪರವಾಗಿ ಕೃಷ್ಣನ ಆಶೀರ್ವಾದದಿಂದ ನಾನು ಹೋಗಿ ನನ್ನ ಕೈಯಲ್ಲಿ ಕೃಷ್ಣ ಮಾಡಿಸಿ ನಿಮ್ಗೆಲ್ಲರಿಗೂ ಕೂಡ ಪುಣ್ಯ ಬರೆಸಿದ್ದಾನೆ. ಅದನ್ನು ನೀವು ಮಿಸ್ಯೂಸ್ ಮಾಡ್ಕೋಬೇಡಿ, ಒಳ್ಳೆ ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾನು ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ಕೂಡ ಪೂರ್ಣ ನೋಡಿ. ಈಗ ಕೃಷ್ಣಾರ್ಪಣಮಸ್ತು ಅನ್ನೋದು ಕೂಡ ನಿನ್ನೆ ಹಾಕಿದ್ದೆ ನಾನು, ಆ ವಿಡಿಯೋನ ಪೂರ್ಣ ನೋಡಬೇಕು. ಆಮೇಲೆ ಇವತ್ತು ಭಾಗವತ ಮಂಗಳ ಮಹೋತ್ಸವದ ವಿಡಿಯೋ ಹಾಕ್ತೀನಿ, ಪೂರ್ಣ ವಿಡಿಯೋ ನೋಡಬೇಕು. ಆಮೇಲೆ ಈ ತತ್ವಾಭಿಮಾನಿ ದೇವತೆಗಳ ಸ್ತೋತ್ರ ಹೇಳ್ತೀನಿ. ಇದರಲ್ಲಿ ಭಾರತೀಬಾಯಿಯವರು ಸ್ತೋತ್ರ ಹೇಳಿದ್ದಾರೆ, ಮತ್ತು ಸುಮಾ ಅವರು ಹಾಡು ಹೇಳಿದ್ದಾರೆ. ಆ ಎಲ್ಲನೂ ಕೂಡ ನೋಡ್ಕೊಂಡು ಬನ್ನಿ. ಇದೆಲ್ಲನೂ ಕೂಡ ಭಗವಂತನಿಗೆ ಪ್ರೀತಿ ಆಗಲಿ ಅಂತ ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.
ಬರ್ಲಿ ಬರ್ಲಿ ಬೇಡ.
ಹರೇ ಶ್ರೀನಿವಾಸ.
ವಾದಿರಾಜರು ಮಾಡಿದಂಥ ತತ್ವಾಭಿಮಾನಿಗಳ ಸ್ತೋತ್ರ. ಇಂದ್ರಾದಿಗಳಿರ, ಇಂದ್ರಾಭಿಮಾನಿ ದೇವತೆಗಳಿರ ಸ್ವಸ್ಥಾನದಲ್ಲಿದ್ದು ಹರಿಸೇವೆ ಮಾಡಿಸಿರಿ. ಪಾದದಲ್ಲಿದ್ದಂಥ ಜಯಂತಾದಿಗಳ ತೀರ್ಥಯಾತ್ರೆ ಆಚರಿಸುವಂತೆ ಮಾಡಿಸಿರಿ. ಹರಿ ಮಂದಿರಕ್ಕೆ ಓಡಾಡುವಂತೆ ಮಾಡಿಸಿರಿ. ಹಸ್ತದಲ್ಲಿದ್ದಂಥ ದಕ್ಷ ಪ್ರಜಾಪತಿ, ಶಚೀಪತಿ, ಇಂದ್ರದೇವರೇ ದಾನ ಧರ್ಮಾದಿಗಳನ್ನು ಮಾಡಿಸಿರಿ. ಹರಿ ಮಂದಿರ ಮಾರ್ಜನ ಆಗುವೆ ಮಾಡಿಸಿರಿ. ಕಿವಿಯಲ್ಲಿದ್ದಂಥ ಅಷ್ಟ ದಿಕ್ಪಾಲಕರೇ ಹರಿಕಥಾ ಪುರಾಣ ಕೀರ್ತನೆ ಕೇಳುವಂತೆ ಮಾಡಿಸಿರಿ. ಮೂಗಿನಲ್ಲಿದ್ದಂಥ ಉಷಾಪತಿ, ಅಶ್ವಿನಿಪತಿ, ಅಶ್ವಿನಿ ದೇವತೆಗಳಿರ ಹರಿನಿರ್ಮಾಲ್ಯ ಶ್ರೀಗಂಧ ಶ್ರೀ ತುಳಸಿ ಅಗ್ರಾಣಿಸುವಂತೆ ಮಾಡಿಸಿರಿ. ನೇತ್ರದಲ್ಲಿಂತ ಚಂದ್ರ ಸೂರ್ಯಾದಿಗಳಿರ ಹರಿಮೂರ್ತಿನ ನಖಶಿಕಾಂತರ ನೋಡುವಂತೆ ಮಾಡಿಸಿರಿ. ನಾಲಿಗೆ ಅಭಿಮಾನಿ ಸರಸ್ವತಿ ದೇವರಿ ಹರಿನಾಮ ಸ್ಮರಣೆ ಮಾಡಿಸಿರಿ. ಬುದ್ಧಿಗೆ ಅಭಿಮಾನಿ ಉಮಾದೇವರಿ ಬುದ್ಧಿ ಚಂಚಲವಾಗದಂತೆ ಮಾಡಿಸಿರಿ. ಮನೋಭಿಮಾನಿ ರುದ್ರದೇವರೇ ಮನಸ್ಸು ಚಂಚಲವಾಗದಂತೆ ಮಾಡಿಸಿರಿ. ಶ್ರೀ ಲಕ್ಷ್ಮೀ ಹಯಗ್ರೀವ ದೇವರಲ್ಲಿ ಭಕ್ತಿ ಮತ್ತು ಅಖಂಡ ಸ್ಮರಣೆ ಕರುಣಿಸಿರಿ. ಶ್ರೀಮದ ಆಚಾರ್ಯರ ಸಂತತಿಗೆ ಬಂದು ಹರಿ ನೈವೇದ್ಯ ವೈಷ್ಣದೇವ ಬಲಿಹರಣ ಹಸ್ತೋದಕ ದನ್ನ ದಿನನಿತ್ಯ ಸಿಗುವಂತೆ ಮಾಡಿಸಿರಿ. ಕೆಲವು ಕಾಲ ಪಾಪನಾಶವಾದ ಮೇಲೆ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವರ ಕಡೆಯಿಂದ ತಾರ್ಕೋಪದೇಶ ಪಡೆದುಕೊಂಡು 100 ವರ್ಷ ಅಲ್ಲೇ ಇದ್ದು ವಿರಜಾ ನದಿಯ ಸ್ನಾನವನ್ನು ಮಾಡಿ ಲಿಂಗದಯ ಭಂಗವಾಗಿ ಶ್ವೇತದ್ವೀಪಕ್ಕೆ ಹೋಗಿ ಅನಂತಾಸನಕ್ಕೆ ಹೋಗಿ ವೈಕುಂಠಕ್ಕೆ ಹೋಗಿ ಅಲ್ಲಿರುವ ವಾಸುದೇವರ ಮೂರ್ತಿಯ ದರ್ಶನ ಪಡೆದುಕೊಂಡು ಮುಕ್ತರನ್ನು ಕೂಡಿಕೊಂಡು ಮುಕ್ತಿಗೆ ಹೋಗುವಂತ ಪದವಿ ಕೊಟ್ಟು ಉದ್ಧಾರ ಮಾಡಿರಿ. ಇತಿ ಶ್ರೀ ವಾದಿರಾಜರು ಮಾಡಿದಂಥ ತತ್ವಾಭಿಮಾನಿಗಳ ಸ್ತೋತ್ರ ಸಂಪೂರ್ಣಂ.
ಹರೇ ಶ್ರೀನಿವಾಸ.
ಶ್ರೀಕೃಷ್ಣ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹೂಬೇಕೆ ಹೂವು ಪರಿಮಾಳದ ಹೂವು, ಪರಮ ಪುರುಷ ನಮ್ಮ ಕೃಷ್ಣನ ತೋಟದ ಹೂಬೇಕೆ ಹೂವು. ಮಲ್ಲಿಗೆ ಸಂಪಿಗೆ ಜಾಜಿ ಸೇವಂತಿಗೆ, ಮಲ್ಲೆ ಗುಲಾಬಿ ತಾವರೆ ಪಾರಿಜಾತ, ಎಲ್ಲ ವಿಧದ ಮನ ಕ್ಲೇಶವ ಕಳೆಯುವ ಪುಲ್ಲಲೋಚನ ನಮ್ಮ ಕೃಷ್ಣನ ತೋಟದ, ಪುಲ್ಲಲೋಚನ ನಮ್ಮ ಕೃಷ್ಣನ ತೋಟದ ಹೂಬೇಕೆ ಹೂವು ಪರಿಮಾಣದ ಹೂವು, ಪರಮ ಪುರುಷ ನಮ್ಮ ಕೃಷ್ಣನ ತೋಟದ ಹೂಬೇಕೆ ಹೂವು. ದಾರದಿ ಕಟಿಲ ಮಾರುವ ಹೂವಿಲ್ಲ, ಕೇರಿ ಕೇರಿಗಳಲ್ಲಿ ಮಾರುವುದಿಲ್ಲ, ದಾರಿ ದಾರಿಗಳಲ್ಲಿ ಮಾರುವುದಿಲ್ಲ. ಬೋರ ಭಕುತಿ ಎಂಬ ಬಾರೆಯ ಬೆಳಗಿದ ಮಾರೆಂದು ಪೇಳಿದ ಶೌರ್ಯ ಸೊಬಗಿನ, ಮಾರೆಂದು ಪೇಳಿದ ಶೌರ್ಯ ಸೊಬಗಿನ ಹೂಬೇಕೆ ಹೂವು ಪರಿಮಾಳದ ಹೂವು, ಪರಮ ಪುರುಷ ನಮ್ಮ ಕೃಷ್ಣನ ತೋಟದ ಹೂಬೇಕೆ ಹೂವು. ರಂಗು ರಂಗುಗಳಿಂದ ಕಂಗೊಳಿಸುವ ಸ್ವಚ್ಛ ಬಂಗಾರ ಛವಿ ಹಂಗಿಸುವ ಶೃಂಗಾರ ಸಿಂಧು ಶ್ರೀ ಪ್ರಸನ್ನ ಮಾಧವ, ಅಂಗ್ರಿಯ ಸಂಗದಿ ಮಂಗಳಕರವಾದ, ನಂಗ್ರಿಯ ಸಂಗದಿ ಮಂಗಳಕರವಾದ ಹೂಬೇಕೆ ಹೂವು, ಪರಿಮಳದ ಹೂವು, ಪರಮ ಪುರುಷ ನಮ್ಮ ಕೃಷ್ಣನ ತೋಟದ ಹೂಬೇಕೆ ಹೂವು. ಕೃಷ್ಣಾರ್ಪಣಮಸ್ತು.